My comment wasn't just inappropriate, it wasn't even funny. Uh, comedy is not my forte. I'm just here to say sorry. Um,
ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರಜ್ವಲ್ ಯಡ್ರಾಮಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಈ ಒಂದು ಕಾಮಿಡಿ ಶೋನ ಒಂದು ಹೆಸರಿನಲ್ಲಿ, ಅದು ಸ್ಟ್ಯಾಂಡಪ್ ಕಾಮಿಡಿ ಆಗಿರ್ಬೋದು ಅಥವಾ ಈ ಒಂದು ಸ್ಕ್ರಿಪ್ಟ್ಗಳನ್ನು ಇಟ್ಟು ಮಾಡುವಂತಹ ಒಂದಿಷ್ಟು ಕಾಮಿಡಿ ಶೋಗಳಲ್ಲಿ ನೀವು ಗಮನಿಸಿರ್ಬೋದು, ಈ ಕಾಮಿಡಿ ಹೆಸರಿನಲ್ಲಿ ಡಬಲ್ ಮೀನಿಂಗ್ ಜೋಕ್ಸ್ಗಳನ್ನು ಹೇಳಿ ಜನರಿಗೆ ಒಂದು ರೀತಿಯಲ್ಲಿ ಮುಜುಗರ ಉಂಟು ಮಾಡುವಂಥ ಕೆಲಸಗಳು ನಡೀತಾ ಇದೆ. ನಾನು ಯಾವ ಕಾಮಿಡಿ ಶೋ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕೆಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ನೀವು ಕೂಡ ಹಲವಾರು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅಥವಾ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಟಿ ವಿಗಳಲ್ಲಿ ನೀವೆಲ್ಲ ನೋಡ್ತಾ ಇರ್ತೀರಾ, ಈ ಒಂದು ಡಬಲ್ ಮೀನಿಂಗ್ ಜೋಕ್ಸ್ಗಳನ್ನು ಹೇಳ್ತಾನೆ ಕಾಮಿಡಿಯನ್ನು ಮಾಡ್ತಾ ಬರ್ತಿರ್ತಾರೆ. ಯಾವುದೇ ರೀತಿಯ ಹೆಲ್ದಿ ಕಾಮಿಡಿಯನ್ನು ನಾವು ಅಥವಾ ಹೆಲ್ದಿ ಜೋಕ್ಸ್ಗಳನ್ನು ನಾವು ನೋಡ್ತಾ ಇಲ್ಲ. ಆದರೆ ಈಗ ಇದೇ ರೀತಿ ಡಬಲ್ ಮೀನಿಂಗ್ ಅಥವಾ ವ್ಯಂಗ್ಯವಾದಂತಹ ಜೋಕ್ಸ್ಗಳನ್ನು ಮಾಡಿ ಒಬ್ಬ ಪ್ರಖ್ಯಾತ ಯೂಟ್ಯೂಬರ್ ತನ್ನ ಒಂದು ಹೆಸರನ್ನು ಕೆಡಿಸ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಒಬ್ಬ ಯೂಟ್ಯೂಬರ್ಗೆ ತಾನು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸನ್ನು ಮಾಡಬೇಕು, ದೇಶಾದ್ಯಂತ ಅಥವಾ ಎಷ್ಟಾಗುತ್ತೋ ಅಷ್ಟು ಹೆಸರನ್ನು ಮಾಡಬೇಕು ಅನ್ನುವಂಥ ಆಸೆ ಕೂಡ ಇರುತ್ತೆ. ಆ ರೀತಿ ಬೆಳೆದಂಥ ಒಬ್ಬ ಯೂಟ್ಯೂಬರ್ ಈಗ ತನ್ನ ಒಂದು ಸ್ಟೇಟ್ಮೆಂಟ್ ಅಥವಾ ಈ ಒಂದು ಏನೋ ಲೈಂಗಿಕ ಕ್ರಿಯೆ ಬಗ್ಗೆ ಮಾಡಿದಂಥ ಒಂದಿಷ್ಟು ಸ್ಟೇಟ್ಮೆಂಟ್ಗಳಲ್ಲಿ ಅದರಿಂದ ಈಗ ತನ್ನ ಒಂದು ಓವರ್ ಆಲ್ ಮಾಡಿದಂಥ ಹೆಸರನ್ನು ಈಗ ಕಳೆದುಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು, ಯಾವ ಒಂದು ಮಾತಿನಿಂದ ಈ ಒಂದು ಪ್ರಖ್ಯಾತ ಯೂಟ್ಯೂಬರ್ನ ಒಂದು ಹೆಸರು ಕೆಟ್ಟಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ಪ್ರಖ್ಯಾತ ಯೂಟ್ಯೂಬರ್ನ ಹೆಸರು ರಣವೀರ್ ಅಲಹಾಬಾದಿಯಾ. ಇದರಲ್ಲಿ ತುಂಬ ಜನರಿಗೆ ಗೊತ್ತಿರುತ್ತೆ, ಯಾಕಂತಂದರೆ ತುಂಬಾ ಒಂದು ಫೇಮಸ್ ಆದಂಥ ಯೂಟ್ಯೂಬರ್. ಇವರಿಗೆ ಬಿಯರ್ ಬೈಸೆಪ್ಸ್ ಅಂತಲೂ ಕೂಡ ಕರೀತಾರೆ. ಈತ ಪಾಡ್ಕ್ಯಾಸ್ಟ್ ಅಂತಂದರೆ ಇಂಟರ್ವ್ಯೂ ಮಾಡುವಲ್ಲಿ ತುಂಬಾನೇ ಒಂದು ಪ್ರಖ್ಯಾತಿಯನ್ನು ಪಡೆದಿದ್ದಾನೆ. ಈ ಒಂದು ನಾರ್ತರ್ನ್ ಸೈಡ್ನಲ್ಲಿ ಅಥವಾ ನಾರ್ತ್ ಸ್ಟೇಟ್ಗಳಲ್ಲಿ ತುಂಬಾನೇ ಒಂದು ಫೇಮಸ್ ಆದಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಈತನ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ಕೋಟಿಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿದ್ದಾನೆ. ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಆದಾಯವನ್ನು ಕೂಡ ಗಳಿಸ್ತಾನೆ. ಇದಷ್ಟೇ ಅಲ್ಲದೆ ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಆದಂತಹ ನರೇಂದ್ರ ಮೋದಿ ಅವರಿಂದ ಕೂಡ ಈ best creator of the year ಅಥವಾ ಬೆಸ್ಟ್ ಕಂಟೆಂಟ್ ಕ್ರಿಯೇಟರ್ ಅನ್ನುವಂಥ ಅವಾರ್ಡನ್ನು ಕೂಡ ಪಡೆದಿರ್ತಾನೆ. ದೇಶದ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ ಈತನ ಒಂದು ಇಂಟರ್ವ್ಯೂ ಅಲ್ಲಿ ಭಾಗಿಯಾಗೋಕೆ ಅಥವಾ ಅಟೆಂಡ್ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿರ್ತಾರೆ. ಇಷ್ಟೆಲ್ಲ ಫೇಮಸ್ ಆದಂತಹ ಈ ರಣವೀರ್ ಅಲಹಾಬಾದಿ ಅವರು ಒಂದೇ ದಿವಸದಲ್ಲಿ ಇಷ್ಟೊಂದು ಟ್ರೋಲ್ ಅಥವಾ ಕೆಂಗಣ್ಣಿಗೆ ಗುರಿಯಾದ್ರು ಅನ್ನೋದನ್ನ ವಿವರವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಅನ್ನುವಂಥ ಶೋ ಇತ್ತೀಚೆಗೆ ನೀವೆಲ್ಲ ಗಮನಿಸಿರ್ಬೋದು. ಈ ಒಂದು ಶೋ ತುಂಬಾನೇ ಒಂದು ಪ್ರಖ್ಯಾತಿ ಅಥವಾ ವೈರಲ್ ಅನ್ನ ಪಡೆದಂತಹ ಶೋ. ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು ಅಥವಾ ಮೀಮ್ ಪೇಜಸ್ಗಳಲ್ಲಾಗಿರ್ಬೋದು, ಈ ಒಂದು ಶೋ ಬಗ್ಗೆನೇ ತುಂಬಾನೇ ಟ್ರೋಲ್ಸ್ಗಳು ಅಥವಾ ಏನೋ ವೈರಲ್ ಆದಂಥ ವೀಡಿಯೋಸ್ಗಳು ಬರ್ತಾನೆ ಇರ್ತವೆ. ಸೊ ಈ ಒಂದು ಶೋನಲ್ಲಿ ಏನಾಗ್ತದೆ ಅಂತಂದರೆ, ಈ ಒಂದು ವ್ಯಂಗ್ಯವಾದಂಥ ಅಥವಾ ಡಬಲ್ ಮೀನಿಂಗ್ ಜೋಕ್ಸ್ಗಳಿಂದ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡುವಲ್ಲಿ ಈ ಒಂದು ಶೋನ ನಡೆಸ್ಕೊಂಡು ಬರ್ತಿದ್ದಾರೆ. ಈ ಒಂದು ಶೋ ಅನ್ನ ಸಮಯ್ ರೈನಾ ಅನ್ನುವಂಥ ಒಬ್ಬ ಪ್ರಖ್ಯಾತ ಯೂಟ್ಯೂಬರ್ ನಡೆಸ್ಕೊಂಡು ಬರ್ತಿರ್ತಾರೆ.
ಈ ಒಂದು ಶೋನಲ್ಲಿ ಈ ಒಂದು ರಣವೀರ್ ಏನು ಯೂಟ್ಯೂಬರ್ ಇದ್ದಾನೆ ಅವರನ್ನು ಇನ್ವೈಟ್ ಕೂಡ ಮಾಡಲಾಗಿರುತ್ತೆ. ಸ್ಪರ್ಧಿಯೊಬ್ಬರ ಜೊತೆಗೆ ಮೈಕ್ನಲ್ಲಿ ಮಾತನಾಡುವಾಗ ಈ ರಣವೀರ್ ಅಲಹಾಬಾದಿ ಅವರು ಕೆಲವೊಂದಿಷ್ಟು ಅಂದರೆ ಒಂದೆರಡು ಸ್ಟೇಟ್ಮೆಂಟ್ಗಳನ್ನು ವ್ಯಂಗ್ಯವಾಗಿ ಪಾಸ್ ಮಾಡಿಬಿಡ್ತಾರೆ. ಈಗ ಅದೇ ಸ್ಟೇಟ್ಮೆಂಟ್ಗಳು ರಣವೀರ್ ಅವರು ಇಷ್ಟು ವರ್ಷ ಗಳಿಸಿದಂಥ ಹೆಸರನ್ನು ಹಾಳು ಮಾಡ್ತಿದೆ. ಹಾಗಾದ್ರೆ ಏನದು ಕೆಟ್ಟ ಸ್ಟೇಟ್ಮೆಂಟ್ ರಣವೀರ್ ಅವರು ಕೊಟ್ಟಿರೋದು ಅಂತ ನೋಡೋದಾದ್ರೆ, ಸ್ಪರ್ಧಿಯೊಬ್ಬರಿಗೆ ನಿನ್ನ ತಂದೆ ತಾಯಿ ಲೈಂಗಿಕ ಕ್ರಿಯೆ ಮಾಡ್ತಿರುವಾಗ ಅದನ್ನ ನೋಡ್ತಾನೆ ಇರ್ತೀಯ ಅಥವಾ ಅದರಲ್ಲಿ ಭಾಗವಹಿಸ್ತೀಯ ಅನ್ನುವಂಥ ಕ್ವಶನ್ ಅನ್ನ ಈ ರಣವೀರ್ ಅಲಹಾಬಾದಿ ಅವರು ಕೇಳಿದ್ದಾರೆ. ಇದೇ ಒಂದು ಸ್ಟೇಟ್ಮೆಂಟ್ ಈಗ ತುಂಬಾನೇ ಒಂದು ವೈರಲ್ ಅಥವಾ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನರು ಈಗ ರಣವೀರ್ ಅವರು ಮಾಡಿದಂತಹ ಅಶ್ಲೀಲ ಜೋಕಿಗೆ ಈಗ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲಿ ನೋಡಿದ್ರು ಅವರ ಬಗ್ಗೆನೇ ಟ್ರೋಲ್ಸ್ಗಳಾಗಿರ್ಬೋದು ಅಥವಾ ಈ ಒಂದು ಮೀಮ್ಸ್ಗಳನ್ನ ಮಾಡ್ತಾ ಬರ್ತಿದ್ದಾರೆ. ಸ್ನೇಹಿತರೆ, ಹಿರಿಯರು ಒಂದು ಮಾತು ಅಥವಾ ಗಾದೆ ಮಾತನ್ನ ಹೇಳಿದ್ದಾರೆ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತ. ಇಷ್ಟು ದಿವಸ ಅವರು ಎಷ್ಟೊಂದು ಕಷ್ಟಪಟ್ಟು ಚಾಲನ್ ಚಾನಲನ್ನು ಗ್ರೋ ಮಾಡಿ ತಮ್ಮ ಹೆಸರನ್ನು ಕೂಡ ಇಡೀ ದೇಶಕ್ಕೆ ಗೊತ್ತಾಗೋ ರೀತಿಯಲ್ಲಿ ಮಾಡಿದ್ದಾರೆ. ಆದರೆ ಈ ಒಂದು ಶೋನಲ್ಲಿ ಕೊಟ್ಟಂತಹ ಒಂದೆರಡು ಸ್ಟೇಟ್ಮೆಂಟ್ಗಳಿಂದ ಈಗ ಅವರು ಇಷ್ಟು ದಿವಸ ಮಾಡಿದ್ದಂಥ ಹಾರ್ಡ್ ವರ್ಕ್ ಒಂದೇ ದಿನದಲ್ಲಿ ಮುಳುಗಿ ಹೋಯಿತು ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.